ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update ಚಾನಲ್. ಈಗ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ ಸ್ಕಾಲರ್ಶಿಪ್ ಬಗ್ಗೆ. ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಿಂದ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿಂದ ಮೂರು ಸಾವಿರದ ಎರಡುನೂರು ರೂಪಾಯಿ ತನಕ ನೀವು ಪಡ್ಕೊಳ್ಬೋದು. ಈಗ ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸ್ಬೋದು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಈಗ ಯಾವ್ಯಾವ ಕೋರ್ಸ್ಗೆ ಎಷ್ಟೆಷ್ಟು ಅಮೌಂಟ್ ಕೊಡ್ತಾರೆ ಅಂತಲೂ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡ್ಕೊಳ್ಳಿ ಇಲ್ಲಿ. ಈಗ ಲ ಯಾರೆಲ್ಲ ಲೆವೆಂತು ಟ್ವೆಲ್ತು ಕ್ಲಾಸಸ್ಸಲ್ಲಿ ನೀವು ಸ್ಟಡಿ ಮಾಡ್ತಿದ್ದೀರಾ ಅಂಥ ಬಾಯ್ಸ್ಗೆ ಬಂದುಬಿಟ್ಟು ಅಂಥವ್ರದ್ದು ಸಿಕ್ಸ್ಟಿ ಪರ್ಸೆಂಟ್ ಇರ್ಬೇಕು ಬಾಯ್ಸ್ದು, ಐದುನೂರು ರೂಪಾಯಿ ಬರುತ್ತೆ. ನಂತರ ಗರ್ಲ್ಸ್ ಬಂದುಬಿಟ್ಟು ಫಿಫ್ಟಿ ಫೈವ್ ಪರ್ಸೆಂಟ್ ಇರಬೇಕು, ಅಂಥವ್ರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಬರುತ್ತೆ. ನಂತರ ನೋಡೋದಾದ್ರೆ ಯಾರೆಲ್ಲ I T I ಮಾಡಿರ್ತೀರ ಅಂಥ ಬಾಯ್ಸ್ಗೆ ಐದುನೂರು ರೂಪಾಯಿ ಬರುತ್ತೆ, ಬಟ್ ಪರ್ಸೆಂಟೇಜ್ ಫಾರ್ಟಿ ಫೈವ್ನೇ ಇರಬೇಕು. ಮತ್ತು ಈಗ ಗರ್ಲ್ಸ್ಗೆ ಬಂದುಬಿಟ್ಟು ತರ್ಟಿ ಫೈವ್ ಪರ್ಸೆಂಟ್ ಇರಬೇಕು I T I ಮಾಡಿರ್ತಕ್ಕಂಥ ಗರ್ಲ್ಸ್ಗೆ, ಅವ್ರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಬರುತ್ತೆ. ನಂತರ ಯಾರೆಲ್ಲ ಗ್ರಾಜುಯೇಟೆಡ್ ಕೋರ್ಸಸ್ ಮಾಡಿರ್ತೀರಾ ಅಂಥ ಗರ್ಲ್ಸ್ಗೆ ಹದಿನಾಲ್ಕು ನೂರು ರೂಪಾಯಿ ಬರುತ್ತೆ, ಜಸ್ಟ್ ಫಿಫ್ಟಿ ಪರ್ಸೆಂಟ್ ಅವ್ರದ್ದು ಪರ್ಸೆಂಟೇಜ್ ಇರಬೇಕಾಗುತ್ತೆ. ನಂತರ ಬಾಯ್ಸ್ ಬಂದುಬಿಟ್ಟು ಅವ್ರಿಗೆ ಲೆವೆನ್ ಹಂಡ್ರೆಡ್ ಸಿಗುತ್ತೆ, ಅವ್ರದ್ದು ಪರ್ಸೆಂಟೇಜ್ ಬಂದುಬಿಟ್ಟು ಫಿಫ್ಟಿ ಫೈವ್ ಇರಬೇಕು. ಯಾರೆಲ್ಲ ಈ ಗ್ರ್ಯಾಜುಯೇಟೆಡ್ ಕೋರ್ಸ್ಗೆ ಅಂತಂದರೆ B A, B S C, B F A, B C A, B B A, B B M, bachelor of business ಇಂಥವ್ರಿಗೆ ಇಷ್ಟು ಅಮೌಂಟ್ ಸಿಗುತ್ತೆ. ನಂತರ ನೋಡೋದಾದರೆ ನೀವು ಇಲ್ಲಿ ಯಾರೆಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸಸ್ ಮಾಡಿರ್ತೀರ, ಜನರಲ್ ಸಿ ಆಗಿರ್ಬೋದು, ಮತ್ತು ಈಗ M A, M P, M com, M L I B, M B A ಇಂಥ ಕೋರ್ಸಸ್ ಮಾಡಿರ್ತಕ್ಕಂಥ ಗರ್ಲ್ಸ್ಗೆ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಸಿಗುತ್ತೆ, ಜಸ್ಟ್ ಅವ್ರದ್ದು ಪರ್ಸೆಂಟೇಜ್ ಫಿಫ್ಟಿ ಫೈವ್ ಇರಬೇಕು. ನಂತರ ಬಾಯ್ಸ್ಗೆ ಬಂದುಬಿಟ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ ಬರುತ್ತೆ, ಅವ್ರದ್ದು ಪರ್ಸೆಂಟೇಜ್ ಬಂದುಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು. ನಂತರ ನೋಡೋದಾದರೆ ಇಲ್ಲಿ ನೋಡ್ಕೊಳ್ಳಿ, ಯಾರೆಲ್ಲ ಇಲ್ಲಿ ಇನ್ನೊಂದು ಕೋರ್ಸ್ ಇದೆ, ಇಲ್ಲಿ ಡಿಪ್ಲೊಮಾ ಯಾರೆಲ್ಲ ಮಾಡಿರ್ತೀರ ಅಂಥವ್ರಿಗೆ ಬಂದುಬಿಟ್ಟು ಗರ್ಲ್ಸ್ಗೆ ಒನ್ ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ, ಬಾ ಅವ್ರದ್ದು ಪರ್ಸೆಂಟೇಜ್ ಬಂದುಬಿಟ್ಟು ಫಿಫ್ಟಿ ಇರಬೇಕು. ಬಾಯ್ಸ್ಗೆ ಬಂದುಬಿಟ್ಟು ತೌಸಂಡ್ ರುಪೀಸ್ ಇರುತ್ತೆ, ಅವ್ರದ್ದು ಪರ್ಸೆಂಟೇಜ್ ಬಂದುಬಿಟ್ಟು ಫಿಫ್ಟಿ ಫೈವ್ ಇರ್ ಫಿಫ್ಟಿ ಇರ್ ಫಿಫ್ಟಿ ಫೈವ್ ಇರಬೇಕಾಗುತ್ತೆ. ನಂತರ ನೋಡ್ಕೊಳ್ಳೋದಾದರೆ ಇಲ್ಲಿ ಯಾರೆಲ್ಲ ಇಂಜಿನಿಯರ್ಸು ಮೆಡಿಕಲ್ ಕೋರ್ಸಸ್ ಮಾಡಿರ್ತೀರ ಅಂಥ ಗರ್ಲ್ಸ್ಗೆ two thousand two two hundred ಇರುತ್ತೆ, ಅವ್ರಿಗೆ ಜಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕಾಗುತ್ತೆ ಪರ್ಸೆಂಟೇಜು. ಬಾಯ್ಸ್ಗೆ ಬಂದುಬಿಟ್ಟು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇರಬೇಕು, ಅವ್ರಿಗೆ ಟೂ ತೌಸಂಡ್ ರುಪೀಸ್ ಬರುತ್ತೆ. ಇದರಲ್ಲಿನೇ ಈಗ ಯಾರೆಲ್ಲ graduated medicines courses including natural ಮಾಡಿರ್ತೀರ, ಈಗ M B B S, dental ಇಂಥವ್ರಿಗೆ ತ್ರೀ ತೌಸಂಡ್ ಟೂ ಹಂಡ್ರೆಡಿಂದ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ. ಗರ್ಲ್ಸ್ಗೆ two three three thousand two hundred, ಜಸ್ಟ್ ಅವ್ರದ್ದು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು ಪರ್ಸೆಂಟೇಜು. ನಂತರ ಬಾಯ್ಸ್ಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇರಬೇಕು, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ. ಇದಕ್ಕೆ ಎಲಿಜಿಬಲ್ ಇರ್ತಾರೆ ಅಂತಂದರೆ ಎಲ್ಲ ವರ್ಗದ ವಿದ್ಯಾರ್ಥಿಗಳೂ ಇದಕ್ಕೆ ಎಲಿಜಿಬಲ್. ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಹೇಗೆ ಸಲ್ಲಿಸಬೇಕು ಅಂತಂದರೆ, ಇಲ್ಲಿ ಡೌನ್ಲೋಡ್ ಅಪ್ಲಿಕೇಶನ್ ಆ್ಯಂಡ್ ಅನೆಕ್ಸರೀಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡ ನಂತರ ಸ್ವಲ್ಪ ವೇಟ್ ಮಾಡಿ. ನಂತರ ನೋಡಿ, ಈ ರೀತಿ ಒಂದು ಒಂದು ಫಾರ್ಮ್ ಬರುತ್ತೆ. ಇದನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ಇದನ್ನು ಯಾವ ರೀತಿ ಫಿಲ್ ಮಾಡಬೇಕು ಅಂತಂದರೆ, ಫಸ್ಟ್ ಏನು ಮಾಡಬೇಕಂತಂದರೆ ಇಲ್ಲಿ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಇಲ್ಲಿ ಅಂಟಿಸ್ಬೇಕಾಗುತ್ತೆ ಇದಕ್ಕೆ. ನಂತರ ನೋಡ್ಕೊಳ್ಳಿ, ಇಲ್ಲಿ ನೇಮ್ ಇನ್ ಫುಲ್ ಅಂತ ಇದೆ ಅಲ್ವಾ, ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿನೇ ಇರಬೇಕು, ಒಂದೇ ಎ ಬಿ ಸಿ ಡಿನಲ್ಲಿನೇ ಇರಬೇಕು. ನಂತರ ಇಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇದೆಯಲ್ಲ, ನಿಮ್ಮ ಒಂದು ಡೇಟ್ ಆಫ್ ಬರ್ತು. ನ್ಯಾಷನಾಲಿಟಿ ಅಂತ ಇದೆಯಲ್ವಾ, ಇಂಡಿಯಾ ಅಂತ ಹಾಕಿ. ನಂತರ ನಿಮ್ಮ ಒಂದು ಫಾದರ್ ನೇಮ್ ಹಾಕಿ ನಾಲ್ಕನೇ ಇದರಲ್ಲಿ. ಐದನೇ ಇದರಲ್ಲಿ ಅಡ್ರೆಸ್ ಹಾಕಿ. ನಂತರ ನಿಮ್ಮದೇನಾದರೂ ಮೊಬೈಲ್ ನಂಬರ್ ಇದ್ದರೆ, ಇಮೇಲ್ I D ಇದ್ದರೆ ಇಲ್ಲಿ ಹಾಕ್ಬೋದು ಮುಂದೆ. ನಂತರ ನೀವೇನಾದರೂ ಆರನೇದ್ರಲ್ಲಿ ಬಂದ್ಬಿಟ್ಟು ನೋಡಿದ್ರೆ, ನೀವೇನಾದರೂ ಹ್ಯಾಂಡಿಕ್ಯಾಪ್ ಇದ್ದರೆ, ಅಂಗವಿಕಲರಿದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದರೆ ನೋ ಅಂತ ಹಾಕಿ. ನಂತರ ನೋಡ್ಕೊಳ್ಳೋದಾದರೆ ನಿಮ್ಮ ಒಂದು ಫ್ಯಾಮ್ಲಿ ಇನ್ಕಮ್ಮು ಎಷ್ಟಿರುತ್ತೆ ವರ್ಷಕ್ಕಂತ ಅದನ್ನು ಹಾಕಬೇಕಾಗುತ್ತೆ. ಇಲ್ಲಿ ಎಂಟನೇದಾದ್ರ ಅದರಲ್ಲಿ ಬಂದುಬಿಟ್ಟು ನೋಡೋದಾದರೆ, ನೀವು ಎಕ್ಸಾಮಿನೇಷನಲ್ಲಿ ಯಾವ ಇಯರ್ ಇದು ಎಕ್ಸಾಮಿನೇಷನಲ್ಲಿ ಪಾಸ್ ಆ ಫೇಲ್ ಅಂತ ಕೇಳ್ತಿದ್ದಾರೆ ಅವರು, ಅದನ್ನು ಪಾಸ್ ಅಂತ ಹಾಕಬೇಕು. ನಂತರ ಈಗ ಟೋಟಲ್ ಮಾರ್ಕ್ಸ್ನು ನೀವು ಆ್ಯಡ್ ಮಾಡಬೇಕಾಗುತ್ತೆ ಹಿಂದಿನ ವರ್ಷದ್ದು. ನಂತರ ಈಗ ಪರ್ಸೆಂಟೇಜ್ ಬಂದುಬಿಟ್ಟು ಆ ನೀವೊಂದು ಮಾರ್ಕ್ಸ್ ಕಾರ್ಡಲ್ಲಿ ಎಷ್ಟು ಅಂಕ ತೆಗೆದಿರ್ತೀರಲ್ವ, ಅದು ಪರ್ಸೆಂಟೇಜ್ ಬಂದುಬಿಟ್ಟು ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಒಂಬತ್ತನೇದ್ರಲ್ಲಿ ಬಂದುಬಿಟ್ಟು ಇಲ್ಲಿ ಕೋರ್ಸ್ ಸೆಮಿಸ್ಟರ್ ಸ್ಟಡಿಂಗ್ ಪ್ರೆಸೆಂಟ್ ನೀವು ಯಾವುದ್ರಲ್ಲಿ ಮಾಡ್ತಿರ್ತೀರ ಅದ್ರ ನೇಮ್ ಹಾಕಬೇಕು. ಮತ್ತು ಡ್ಯೂರೇಷನ್ ಆಫ್ the course ಅಂದರೆ ನೀವು ಎಷ್ಟು ವರ್ಷದ ಮಾಡ್ತೀರಂತ ಕೋರ್ಸ್ ಅದ್ರದ್ದು ಹಾಕಬೇಕು. ನಂತರ ಇಲ್ಲಿ ರೆಗ್ಯುಲರ ಅಥವಾ ಪಾರ್ಟ್ ಟೈಮ ಹೋಗ್ತಿರ್ತೀರ ಕಾಲೇಜ್ಗೆ ಅಂತ ಅದನ್ನು ಬರೀ ಎಸ್ ಅಥವಾ ನೋ ಅಂತ ಹಾಕಬೇಕಾಗುತ್ತೆ. ನಂತರ ನೋಡ್ಕೊಳ್ಳೋದಾದರೆ ಇಲ್ಲಿ ಟೆಂತ್ ಹತ್ತನೇದ್ರಲ್ಲಿ ಬಂದರೆ name of school, college which presently studying ಅಂತ ಅದ್ರ ಅಡ್ರೆಸ್ ಕೇಳುತ್ತೆ, ಅದನ್ನು ಹಾಕಿ. ನಂತರ ಅವರು ಕಾಲೇಜವರೇ ಹಾಕ್ಕೊಡ್ತಾರೆ ಅವ್ರ ಮೊಬೈಲ್ ನಂಬರ್ ಅದು. ನಂತರ ಟೋಟಲ್ ಫೀಸ್ ಎಷ್ಟು ತುಂಬ್ತೀರಾ ಒಂದು ಇಯರ್ಗೆ ಅಂತ ಅದು ಇಲ್ಲಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಆರ್ ಎಸ್ ಅಂತ ಬರ್ದಿದೆಯಲ್ವಾ ಪರ್ ಇಯರ್ಗೆ. ನಂತರ ನೋಡ್ಕೊಳ್ಳೋದಾದರೆ ಇಲ್ಲಿ ಹನ್ನೆರಡನೇದ್ರಲ್ಲಿ ಬಂದರೆ have you applied previously to us for scholarship, whether it was sanctioned ಅಂತ ಕೇಳ್ತಿದೆ. ನೀವೇನಾದರೂ ಹಿಂದಿನ ವರ್ಷ ಈ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ಗೆ ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸಿದರೆ, ಇಲ್ಲಿ ನಿಮಗೆ ಏನಾದರೂ ಸ್ಕಾಲರ್ಶಿಪ್ ಬಂದಿದ್ದರೆ ಎಸ್ ಅಂತ ಹಾಕಿ, ಹೋದ ವರ್ಷದ್ದು, ಈ ವರ್ಷದ್ದಲ್ಲ, ಎಸ್ ಅಂತ ಹಾಕಿ. ಇಲ್ಲ ಅಂತಂದರೆ ನೋ ಅಂತ ಹಾಕಿ, ನೀವೇನಾದರೂ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ. ನಂತರ ನೋಡ್ಕೊಳ್ಳೋದಾದರೆ ಈಗ ನೀವೇನಾದರೂ ಹಾಸ್ಟೆಲ್ನಲ್ಲಿದ್ದರೆ, ಹದಿಮೂರನೇದ್ರಲ್ಲಿ ನೀವೇನಾದರೂ ಹಾಸ್ಟೆಲ್ನಲ್ಲಿದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದರೆ ನೋ ಅಂತ ಹಾಕಿ. ನಂತರ ನೋಡ್ಕೊಳ್ಳಿ, ಇಲ್ಲಿ ಸ್ಕಾಲರ್ಶಿಪ್ ಅಮೌಂಟ್ ರಿಕ್ವೈರ್ಡ್ ಕೇಳುತ್ತೆ. ಹಾಸ್ಟೆಲ್ನಲ್ಲಿದ್ದರೆ ಎಷ್ಟು ಅಮೌಂಟ್ ತುಂಬ್ತಿದ್ದೀರಾ ಪರ್ ಮಂತ್ಗೆ ಅಂತ ಅದನ್ನು, ಪಿ ಜಿನಲ್ಲಿ ಇರ್ತೀರಲ್ವ ಅಂಥವ್ರು ಇಂತಲ್ಲಿ ಇಲ್ಲಿ ಪರ್ ಮಂತ್ ಇದೆಯಲ್ವ ಅದರಲ್ಲಿ ಅಮೌಂಟ್ನ ಆ್ಯಡ್ ಮಾಡಬೇಕಾಗುತ್ತೆ.
ನಂತರ ಹದಿನೈದರಲ್ಲಿ ಬಂದುಬಿಟ್ಟು details of the bank account ಅಂದರೆ ನಿಮ್ಮ ಸ್ಟೂಡೆಂಟ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಬ್ಯಾಂಕ್ ನೇಮ್ ಆಗಿರ್ಬೋದು, ಮತ್ತು ಬ್ಯಾನ್ ಬ್ರಾಂಚ್ ಅಡ್ರೆಸ್ ಯಾವ ಒಂದು ಜಿಲ್ಲೆನಲ್ಲಿ ಬರುತ್ತೆ, ಯಾವ ಊರಲ್ಲಿ ಬರುತ್ತೆ. ನಂತರ ನಿಮ್ಮ ಒಂದು I F S C code ಹಾಕಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ಸಿಗ್ನೇಚರ್ ಆಫ್ ಪೇರೆಂಟ್ ಅಂದರೆ ನಿಮ್ಮ ಒಂದು ಪೇರೆಂಟ್ಸ್ದು ಸಿಗ್ನೇಚರ್ ಇಲ್ಲಿ ಮಾಡಿಸ್ಕೊಳ್ಬೇಕು. ನಂತರ ಇಲ್ಲಿ ಸಿಗ್ನೇಚರ್ ಆಫ್ the student ಅಂತಿದೆಯಲ್ವಾ, ನಿಮ್ಮ ಒಂದು ಸಿಗ್ನೇಚರ್ ಇಲ್ಲಿ ಮಾಡಬೇಕಾಗುತ್ತೆ ಈ ಫಾರ್ಮಲ್ಲಿ. ನಂತರ ಡೇಟ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ಡೇಟ್ ಮುಂದೆ ಡೇಟ್ನ ಹಾಕಿ ನೀವು ಫಾರ್ಮ್ನ ಫಿಲಪ್ ಮಾಡ್ತೀರಲ್ವ, ಅದೇ ಡೇಟ್ ಹಾಕಬೇಕಾಗುತ್ತೆ. ನಂತರ ಇಲ್ಲಿ ಪ್ರಿನ್ಸಿಪಲ್ ಹೆಡ್ ರಿಪೋರ್ಟ್ ಅಂದರೆ ಇಲ್ಲಿ ನಿಮ್ಮ ಒಂದು ಕಾಲೇಜ್ದು ಎಲ್ಲ ಡೀಟೇಲ್ಸ್ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಹಂಗೆ ಕೆಳಗಡೆ ಬಂದರೆ ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಅಂತಿದೆಯಲ್ವಾ, ಇದಕ್ಕೆ ನೀವು ಈಗ ಫಾರ್ಮ್ನ ಫಿಲಪ್ ಮಾಡಿದ ನಂತರ ಇದಕ್ಕೆ ಏನೆಲ್ಲ ಅಟ್ಯಾಚ್ ಮಾಡಿಬಿಟ್ಟು ನೀವು ಕೊಡಬೇಕಾಗುತ್ತೆ ಅನ್ನೋದಾದರೆ ಇಲ್ಲಿ ಫೋಟೋ ಕಾಪಿ ಬಂದುಬಿಟ್ಟು ನೋಡ್ಕೊಳ್ಳಿ, ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಹಿಂದಿನ ವರ್ಷ ನೀವು ಪಾಸಾಗಿರ್ತೀರಲ್ವ ಅದು. ನಂತರ S S L C marks card, ಆಮೇಲೆ ಮತ್ತು ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಇದಕ್ಕೆ ಜೆರಾಕ್ಸು, ಇವು ಮೂರು ಅಂಟಿಸ್ಕೊಡ್ಬೇಕಾಗುತ್ತೆ. ನಂತರ ಇನ್ನೊಂದಿದೆ ನಿಮ್ಮ ಒಂದು ಕಾಲೇಜ್ ರಿಸಿಪ್ಟು. ಇಷ್ಟು ನೀವು ಅಂಟಿಸ್ಕೊಟ್ರೆ ಅದು ಆಮೇಲೆ ನಂತರ ಎಲ್ಲ ಹಾಕಬೇಕು ಅಂತಂದರೆ ಇದನ್ನು ಅದು ಫಿಲಪ್ ಮಾಡಿದ ನಂತರ ಎಲ್ಲನೂ ಬರ್ಸ್ಕೊಂಡ ನಂತರ ಏನು ಮಾಡಬೇಕಂತಂದರೆ ನಿಮ್ಮ ಒಂದು ಇನ್ಕಮ್ ಬಂದುಬಿಟ್ಟು ನಾಲ್ಕು ಲಕ್ಷ ಒಳಗಡೆ ಇರಬೇಕು, ಎರಡು ಲಕ್ಷದ ಐವತ್ತು ಸಾವಿರ ಒಳಗಡೆ ಇಯರ್ದು ಇರಬೇಕು. ನಂತರ ನೋಡ್ಕೊಳ್ಳೋದಾದರೆ ಇದೆಲ್ಲ ಕಾಲೇಜವ್ರು ತುಂಬ್ತಾರೆ. ಇದನ್ನು ಎಲ್ಲಿ ಹೇಗೆ ನೀವು ಅಪ್ ಈಗ ಫಾರ್ಮ್ನ ಫಿಲಪ್ ಮಾಡಿರ್ತೀರಿ, ಇದನ್ನು ಯಾವ ಒಂದು ಇದಕ್ಕೆ ಕಳಿಸ್ಬೇಕಪ್ಪ ಅಂತಂದರೆ ನೀವು ಪೋಸ್ಟ್ ಮುಖಾಂತರ the trustee Sitaram Jindal Foundation, Jindal Nagar, Tumakuru Road, Bengaluru five six double zero seven three ಈ ಒಂದು ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ನೀವು ಆ ಒಂದು ಫಾರ್ಮ್ನ ಫಿಲಪ್ ಮಾಡಿರ್ತೀರಲ್ವ, ಅದನ್ನು ಕಳಿಸಿದ್ರೆ ನಿಮಗೆ scholarship one month one and half month ಒಳಗಡೆನೆ ನಿಮಗೆ ಸ್ಕಾಲರ್ಶಿಪ್ಪು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಡೈರೆಕ್ಟಾಗಿ ಬೀಳುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.